ಎಲ್ರಿಗೂ ನಮಸ್ಕಾರ. ಈ ದಿನ ದಿವಂಗತ ತಿಮ್ಮಕ್ಕನವ್ರ ಬಗ್ಗೆ ಮಾತಾಡೋದಕ್ಕೆ ಭಾಳ ದುಃಖ ಆಗ್ತಿದೆ ನನಗೆ. ಕಾರಣ ಏನು, ಪರಿಸರದ ಬಗ್ಗೆ ಇದ್ದಂಥ ಮುತುವರ್ಜಿ ತಾಯಿನ ಇವತ್ತು ನಾವು ಕಳ್ಕೊಂಡಿದ್ದೇವೆ. ನಾವು ಪ್ರಪಂಚದಲ್ಲಿ, ದೇಶದಲ್ಲಿ ಭಾಳ ಜನ ಮಕ್ಕಳಿರೋರನ್ನ ಗಮನಿಸಿರ್ತೇವೆ. ಅವರೆಷ್ಟು ದುರಾಸೆ ಪಡ್ತಾರೆ ಅಂದರೆ, ನಮ್ಮ ಮಕ್ಕಳಿಲ್ಲ, ನಮ್ಮ ಕೊನೆ ಕಾಲದಲ್ಲಿ ಯಾರಾಗ್ತಾರೆ ನಮಗೆ, ನಮ್ಗೆ ಯಾರು ಇರೋದಿಲ್ಲ ನೋಡ್ಕೊಳ್ಳೋರು ಅಂಥೇಳಿ ಅಷ್ಟು ದುರಾಸೆ ಪಟ್ಟು ಕೊನೆಯಲ್ಲಿ ಯಾವ ರೀತಿ ಸಾಯ್ತಾರೆ ಅನ್ನೋದನ್ನು ನಾನು ಹೇಳೋದಕ್ಕೆ ಇಚ್ಛೆ ಪಡೋದಿಲ್ಲ. ಆದರೆ ಮಹಾತಾಯಿ ತಿಮ್ಮಕ್ಕನವರು ಒಂದು ಕೆಳಮಟ್ಟದಲ್ಲಿ ಬೆಳೆದಂಥ ಸಂಸಾರದಲ್ಲಿ ಬಂದಂಥವ್ರು. ಇವರು ಗಂಡ ಹೆಂಡತಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದವರು. ಅವ್ರಿಗೆ ಮಕ್ಕಳಿಲ್ಲ ಅನ್ನೋ ಕೊರಗು ಕಾಣ್ತದೆ. ಆ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಲ್ದ್ರೂ ಪರವಾಗಿಲ್ಲ, ನಾವೇನಾದರೂ ಒಂದು ಈ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಅವರು ಯೋಚನೆ ಮಾಡಿ ಅವರು ಯಾವ ರೀತಿ ಸಮಾಜದಲ್ಲಿ ಕೊಡುಗೆ ಕೊಡ್ಬೋದು ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ಒಂದು ಕೆರೆ ಕಟ್ಟು, ಒಂದು ರಸ್ತೆ ಮಾಡು ಅಂತ ಹಿರೀಕರು ಹೇಳೋರು. ಅದೇ ರೀತಿ ಈ ಮಹಾತಾಯಿ ಅವ್ರ ಯಜಮಾನರಿಬ್ಬರು ಒಂದು ರಸ್ತೆಯಲ್ಲಿ ಮಾಗಡಿ ಹತ್ರ ಸುಮಾರು 300ರಿಂದ 400 ಮರಗಳಷ್ಟು ಆಲದ ಮರಗಳನ್ನ ಬೆಳೆಸಿ ಇವತ್ತು ಬೃಹತ್ ಆಕಾರವಾಗಿ ಬೆಳೆದು ನಿಂತಿರೋ ಮರಗಳನ್ನ ಕಂಡ್ರೆ ಭಾಳ ಸಂತೋಷ ಆಗ್ತದೆ. ಮುಂದಿನ ದಿನಗಳಲ್ಲಿ ಆ ಥರ ಮರಗಳು ನಮಗೆ ಸಿಗೋದೇ ಭಾಳ ಅಪರೂಪ. ಈಗಾಗಲೇ ನಾವು ಎಲ್ಲ ಗಮನಿಸಿರ್ಬೋದು, ಇಡೀ ಭಾರತ ದೇಶದಲ್ಲಿ ಏನು ನ್ಯಾಷನಲ್ ಹೈವೇಸ್ ಅಂತ ಮಾಡ್ತಾ ಇದ್ದೇವೆ, ಹಿಂದೆ ಇದ್ದಂಥ <clears throat> ಮರಗಳನ್ನೆಲ್ಲ ಕಡಿದು ಭಾಳಷ್ಟು ವಿಸ್ತಾರವಾದ ರಸ್ತೆಗಳು ಬೇಕು ನಮಗೆ, ಬೇಡ ಅಂತ ನಾವು ಹೇಳ್ತಿಲ್ಲ. ಆದರೆ ಮರಗಳನ್ನೇ ಕಡಿದು ರಸ್ತೆ ನಿರ್ಮಾಣ ಮಾಡೋದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ಪರ್ಯಾಯವಾಗಿ ಪಕ್ಕದಲ್ಲಿ ಬೇಕಾದಷ್ಟು ಜಾಗ ಇರ್ತದೆ, ಅಕ್ವಿಸಿಷನ್ ಮಾಡಿ ಈ ಮರಗಳ ಸ್ಥಳದಲ್ಲಿ ಅದೇ ರೋಡಲ್ಲಿ ಇನ್ನೂ ಬೇರೆ ಮರ ಬೆಳೆದು ಪಕ್ಕದಲ್ಲಿ ರೋಡ್ ಮಾಡಿದರೆ ಮಾಡೋಕ್ಕೆ ಸಾಧ್ಯ ಇತ್ತು. ಆದರೆ ನಮ್ಮ ಬುದ್ಧಿವಂತರು ಪರಿಸರನ ಯಾವ ರೀತಿ ಹಾಳು ಮಾಡ್ಬೋದು ಅಂತ ಹಾಳು ಮಾಡಿ ಸೂಪರ್ ಹೈವೇ ಅಂತೆ ಏನೇನೋ ಹೈವೇಗಳು ಮಾಡ್ತಿದ್ದಾರೆ. ಮಾಡ್ಕೊಳ್ಳಿ, ನಾವು ಅದಕ್ಕೆ ಅಡ್ಡಿಪಡಿಸೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಪ್ರಪಂಚ ಬೆಳೆದಂಗೆ ನಾವು ಬೆಳಿಬೇಕಾಗ್ತದೆ. ಆದರೆ ಪರಿಸರದ ಬಗ್ಗೆ ಗಮನ ಇರಬೇಕಾಗ್ತದೆ. ಇಷ್ಟೊಂದು ವಿದ್ಯಾವಂತರು ಇವರೆಲ್ಲ, ಏನು ಭಾಳಷ್ಟು ಗ್ರ್ಯಾಜುಯೇಷನ್ ಪಡೆದಿರ್ತಕ್ಕಂಥ ಭಾಳಷ್ಟು ವಿಜ್ಞಾನಿಗಳು ನಮ್ಮ ಕೇಂದ್ರ ಸರ್ಕಾರದಲ್ಲಿರ್ಬೋದು, ರಾಜ್ಯ ಸರ್ಕಾರದಲ್ಲಿರ್ಬೋದು. ತಿಮ್ಮಕ್ಕನಿಗಿರೋ ಅಷ್ಟು ಪರಿಜ್ಞಾನ ಇವ್ರಿಗಿಲ್ಲದೆ ಇದ್ದರೆ ಯಾವ ರೀತಿ ಅಂತ ನಾವು ಯೋಚನೆ ಮಾಡಬೇಕಾಗ್ತದೆ. ಯಾಕೆಂದರೆ ಆಕೆ ಆಗಿನ ಕಾಲದಲ್ಲೇ ರಸ್ತೆ ಬದಿಯಲ್ಲಿ ಮರ ನೆಟ್ಟು ಪಕ್ಷಿಗಳಿಗಿರ್ಬೋದು, ಜನ ಓಡಾಡೋರಿಗೆ, ಈಗಿನ ಕಾಲದಲ್ಲಿ ವೆಹಿಕಲ್ಸ್ ಥರ ಅವಾಗ ಇರಲಿಲ್ಲ, ಎತ್ತಿನ ಗಾಡಿ ಇದ್ರಲ್ಲಿ ಓಡಾಡೋರು. ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ವಿಶ್ರಾಂತಿ ತಗೊಂಡು ಮುಂದಕ್ಕೆ ಹೋಗುವಂಥದ್ದು ಯೋಚನೆ ಮಾಡಿ ಆ ಮಹಾತಾಯಿ ಗಂಡ ಹೆಂಡತಿ ಇಬ್ಬರು ಅದನ್ನು ಬೆಳೆಸಿದ್ದಾರೆ. ಆದರೆ ಈಗಿನ ನಮ್ಮ ಪರಿಸರವಾದಿಗಳಿಗೆ, ಅಂದರೆ ನಮ್ಮ ಇಂಜಿನಿಯರ್ಸ್ಗೆ ಇದ್ರ ಬಗ್ಗೆ ಯೋಚನೆ ಇಲ್ವ ಮರಗಳ ಬಗ್ಗೆ? ಮೊನ್ನೆ ಉದಾಹರಣೆಗೆ ಈಗ ನಮ್ಮ JP park ಬಳಿ ರೈಲ್ವೆ ಟ್ರ್ಯಾಕನ್ನು ಹಾಕ್ತಿದ್ದೀವಿ, ಲೋಕಲ್ ಟ್ರೈನ್ ಅಂತ ಹೇಳ್ಬಿಟ್ಟು ನಾವು ಕಷ್ಟಪಟ್ಟು ಬೆಳೆದಂಥ ಸುಮಾರು ಒಂದು 300, 200ರಿಂದ 250 ಮರ ಕಡಿದ್ಬಿಟ್ಟು ನಿರ್ದಾಕ್ಷಿಣ್ಯವಾಗಿ ಆ ರಸ್ತೆಗೆ ಹೋಗೋದೇ ಬಿಟ್ಬಿಟ್ಟಿದ್ದೀನಿ. ಅಲ್ಲಿ ಇಲ್ಲಿ ಪರ್ಯಾಯ ವ್ಯವಸ್ಥೆ ಮಾಡೋದು ಸಾಧ್ಯ ಇಲ್ಲ, ಅದಕ್ಕೆ ನಾನು ಒಪ್ಕೊಳ್ತೇನೆ. ಆದರೆ ಬೇರೆ ಕಡೆ ಅಲ್ಲಿ ಹೈವೇ ಮಾಡೋ ಕಡೆ ಎಲ್ಲ ಪರ್ಯಾಯ ವ್ಯವಸ್ಥೆ ಮಾಡ್ಬೋದಾಗಿತ್ತು. ನೀವು ತುಮಕೂರು ರೋಡ್ ಇರ್ಬೋದು, ಬಳ್ಳಾರಿ ರೋಡ್ ಇರ್ಬೋದು, ಎಷ್ಟು ಗಾತ್ರದ ಮರಗಳಿದ್ವು ಅಂದರೆ ಅದರಲ್ಲಿ ಎಷ್ಟು ಪಕ್ಷಿಗಳು ಜೀವನ ಮಾಡ್ತಿದ್ವು ಅಂದರೆ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ನಾವು ಈ ಪರಿಸರದ ಬಗ್ಗೆ ಮಾತಾಡ್ತೋದ್ರೆ ಭಾಳಷ್ಟು ದುಃಖ ಆಗ್ತದೆ. ತಿಮ್ಮಕ್ಕನವರು ಇವತ್ತು ಅವರು ಪದ್ಮಶ್ರೀ ಪುರಸ್ಕೃತರು, ದೆಹಲಿಯಿಂದ ಇಡೀ ಪ್ರಪಂಚದಲ್ಲೇ ಪ್ರಖ್ಯಾತಿ ಪಡೆದಂಥವ್ರು. ಒಬ್ಬ ಸಣ್ಣ ಮಹಿಳೆ, ಕೂಲಿ ಮಾಡೋಂಥ ಗಂಡ ಹೆಂಡತಿ ಈ ಮಟ್ಟಕ್ಕೆ ಪ್ರಖ್ಯಾತಿ ಆಗ್ತಾರೆ ಅಂದರೆ ಪರಿಸರದ ಬಗ್ಗೆ ಅಂತಂಥ ಪ್ರೀತಿ ಅವರಿಗೆ. ಆ ಕಾರಣ ಆ ತಾಯಿ ಇವತ್ತಿಲ್ಲ ನಮ್ಮ ಜೊತೆಯಲ್ಲಿ, ಅವರಿಗೆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಎಲ್ರಿಗೂ ನಮಸ್ಕಾರ.